ऑलरेडी कब्रिस्तान है ना वो? हाँ, ठीक है, मैं ईश्वर खंड्रे को बात करूँ कैसा भी। आज ईश्वर खंड्रे का बेटा सिर्फ और सिर्फ हमारे मुसलमान वोटों की वजह से जीता, सो हमारा काम झकमारा करना जो नहीं है, मैं करा दूँ, जाओ। हाँ, ऑलरेडी कब्रिस्तान है ना वो? हाँ, ठीक है, मैं ईश्वर खंड्रे को बात करूँ कैसा भी। आज ईश्वर खंड्रे का बेटा सिर्फ और सिर्फ हमारे मुसलमान वोटों की वजह से जीता, सो हमारा काम झकमारा करना जो नहीं है, मैं करा दूँ, जाओ। हाँ।
ಮುಸ್ಲಿಮರ ಕೆಲಸವನ್ನ ಸಚಿವ ಈಶ್ವರ್ ಖಂಡ್ರೆ ತಲೆಬಾಗಿ ಮಾಡಬೇಕು. ಇದು ನಾನು ಹೇಳ್ತಾ ಇರುವಂತಹ ಮಾತಲ್ಲ. ಜಮೀರ್ ಅಹಮದ್ ಈ ಒಂದು ವಿವಾದಾತ್ಮಕ ಹೇಳಿಕೆಯನ್ನ ಹೇಳಿ ಗೊಂದಲವನ್ನ ಮಾಡ್ಕೊಂಡಿದ್ದಾರೆ. ಸ್ನೇಹಿತರೆ ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ. ಹೇಗಿದ್ದೀರಿ ಎಲ್ಲರೂ? ಬೀದರ್ನಲ್ಲಿ ನಡೆದ ವಫ್ ಅದಾಲತ್ನಲ್ಲಿ ಸಚಿವ ಜಮೀರ್ ಅಹಮದ್ ವಿವಾದಾತ್ಮಕ ಹೇಳಿಕೆಯನ್ನ ನೀಡಿದ್ದಾರೆ ಸ್ನೇಹಿತರೆ. ಈಗ ಇದೊಂದು ಭಾರೀ ಚರ್ಚೆಗೆ ಪಾತ್ರವಾಗಿದೆ, ಗ್ರಾಸವಾಗಿದೆ, ಏನು ಬೇಕಾದರೂ ಹೇಳ್ಬೋದು. ಮುಸ್ಲಿಮರ ಕೆಲಸವನ್ನು ಸಚಿವ ಈಶ್ವರ್ ಖಂಡ್ರೆ ತಲೆಬಾಗಿ ಮಾಡಬೇಕಾಗುತ್ತದೆ. ಯಾಕಂದ್ರೆ ಲೋಕಸಭಾ ಚುನಾವಣೆಯಲ್ಲಿ ಈಶ್ವರ್ ಖಂಡ್ರೆಯ ಮಗ ಸಾಗರ್ ಖಂಡ್ರೆ ಮುಸ್ಲಿಂ ಮತಗಳಿಂದಲೇ ಗೆದ್ದಿದ್ದು ಅಂತ ನಮ್ಮ ಸ್ವಂತ ಪಕ್ಷದ ಸಚಿವರ ವಿರುದ್ಧ ಈ ರೀತಿಯ ಹೇಳಿಕೆಯನ್ನ ನೀಡಿ ವಿವಾದವನ್ನ ಸೃಷ್ಟಿ ಮಾಡಿಕೊಂಡಿದ್ದಾರೆ. ಸಿರ್ಫ್ ಔರ್ ಸಿರ್ಫ್ ಮುಸ್ಲಿಂ ವೋಟ್ ಸೆ ಸಾಗರ್ ಖಂಡ್ರೆ ಜೀತ್ಸೋ ಹೇ ಅಂದ್ರೆ ಕೇವಲ ಮುಸ್ಲಿಮರ ಮತಗಳಿಂದ ಮಾತ್ರ ಸಾಗರ್ ಖಂಡ್ರೆ ಗೆದ್ದಿದ್ದಾನೆ. ಹಮಾರಾ ಕಾಮ್ ಜಕ್ಮಾರ್ ಕರ್ನಾ ಪಡ್ತಾ ಹೇ, ನಮ್ಮ ಕೆಲಸವನ್ನ ತಲೆ ಬಗ್ಗಿಸಿಕೊಂಡು ಅವನು ಮಾಡಬೇಕು ಅನ್ನುವಂಥ ಹೇಳಿಕೆಯನ್ನ ನೀಡಿ ಇವತ್ತು ಗೊಂದಲಕ್ಕೆ ಒಳಗಾಗಿದ್ದಾರೆ. ಈ ಹೇಳಿಕೆ ಯಾಕೆ ಬಂತು, ಇದ್ರ ಬಗ್ಗೆ ನಾನು ಹೇಳ್ತೀನಿ. ಅರಣ್ಯ ಪ್ರದೇಶದ ಜಾಗದಲ್ಲಿ ಕಬ್ರಸ್ತಾನಕ್ಕೆ ಜಾಗ ನೀಡ್ತಾ ಇಲ್ಲ. ಕಬ್ರಸ್ತಾನ ಅಂತಂದ್ರೆ ಮುಸಲ್ಮಾನ ವ್ಯಕ್ತಿಗಳ ಸ್ಮಶಾನ, ಮುಸಲ್ಮಾನರ ಸ್ಮಶಾನ, ಇದಕ್ಕೆ ಜಾಗ ಕೊಡ್ತಾ ಇಲ್ಲ ಅಂತ ಒಬ್ಬ ವ್ಯಕ್ತಿ ತನ್ನ ಅಳಲನ್ನ ತೋಡ್ಕೋತಾನೆ. ಈ ಬಗ್ಗೆ ಅವ್ರು ಮಾತ್ರ ನಾನು ಈಶ್ವರ್ ಖಂಡ್ರೆ ಜೊತೆ ಮಾತಾಡ್ತೀನಿ, ನಾನು ಮಾಡಿಸ್ತೀನಿ ಬಿಡು, ತಲೆ ಕೆಡ್ಸ್ಕೊಬೇಡ, ಇದೇನು ಸರ್ವೆ ನಂಬರ್ 93 ಏನೋ ಹೇಳ್ತಾರೆ, ನಾನು ಮಾಡಿಸ್ಕೊಡ್ತೀನಿ ಬಿಡು ಅನ್ನೋ ಒಂದು ವಿಚಾರ ಹೇಳ್ತಾರೆ. ಆಗ ಮಾತಾಡ್ತಾ ಇರ್ಬೇಕಾದ್ರೆ ಅಕ್ಕಪಕ್ಕದಲ್ಲಿ ಎಲ್ಲೂ ಜಾಗ ಇಲ್ವಾ ಅಂತ ಜಮೀರ್ ಅಹಮದ್ ಕೇಳ್ತಾರೆ. ಅಕ್ಕಪಕ್ಕದಲ್ಲೂ ಎಲ್ಲೂ ಜಾಗ ಇಲ್ಲ, ಮೊದಲಿಂದಲೂ ನಾವು ಅಲ್ಲೇ ಅಂತ್ಯಕ್ರಿಯೆ ಮಾಡ್ಕೊಂಡ್ ಬರ್ತಾ ಇದೀವಿ ಅಂತ ಒಬ್ಬ ವ್ಯಕ್ತಿ ಹೇಳ್ತಾನೆ. ಕಬ್ರಸ್ತಾನ್ಗೆ ಅರಣ್ಯ ಇಲಾಖೆ ಜಾಗ ನೀಡಿದ ಹಿನ್ನೆಲೆ ಅರಣ್ಯ ಸಚಿವರ ಬಗ್ಗೆ ಜಮೀರ್ ಅಹಮದ್ ಈ ಮಾತನ್ನು ಹೇಳ್ತಾರೆ. ನಾನು ಮಾಡಿಸ್ಕೊಡ್ತೀನಿ ಬಿಡು, ನನ್ನ ಮಾತು ಕೇಳ್ದೆ ಇನ್ಯಾರ ಮಾತು ಕೇಳ್ತಾರೆ ಅನ್ನುವಂತಹ ಒಂದು ದಾಷ್ಟ್ಯದ ಮಾತುಗಳನ್ನ ಜಮೀರ್ ಅಹಮದ್ ಮಾತಾಡ್ತಾರೆ. ಇದರಿಂದ ಜಮೀರ್ ಅಹಮದ್ ಅವರು ಅರ್ಥ ಮಾಡ್ಕೋಬೇಕಾಗಿರೋದು ಒಂದು ವಿಚಾರ.
ನಮ್ಮವರಿಗೆ ನಾವೇ ಶತ್ರುಗಳಾಗ್ತೀವಿ ಅನ್ನೋ ಒಂದು ಸಣ್ಣ ಪರಿಜ್ಞಾನ ಅವರಿಗಿರ್ಬೇಕು. ಈಶ್ವರ್ ಖಂಡ್ರೆ ಏನು ಬೇರೆ ಪಕ್ಷದವರ, BJP ಅವರ, JDS ಅವರ, ಅಥವಾ ಇನ್ನೊಂದು ಯಾವ್ದೋ ಪಕ್ಷದವರ? ತನ್ನ ಪಕ್ಷದ ವಿರುದ್ಧ ತಾನೇ ಮಾತಾಡಿ ಈ ಒಂದು ಗೊಂದಲವನ್ನು ಸೃಷ್ಟಿ ಮಾಡಿಕೊಂಡು ಯಾಕೆ ಬೇಕು ಅಂತೀನಿ ನಾನು. ನನ್ನ ಪಾರ್ಟಿಯವ್ರು ಇರೋದಾಗ ಈಗ ನನ್ನ ಸ್ನೇಹಿತ ಅಪ್ಪ ಸಚಿವ ಆಗಿರ್ತಾನೆ, ಅಥವಾ ನನ್ನ ಸ್ನೇಹಿತ ನನ್ಗೇನೋ ಒಂದು ಕೆಲಸ ಮಾಡ್ಬೋದು ಅಂತಂದ್ರೆ ಬಿಡೋ, ನನ್ನ ಫ್ರೆಂಡು ನಾನು ಮಾಡಿಸ್ಕೊಡ್ತೀನಿ. ಇದೇಗಿದೆ, ಮುಸಲ್ಮಾನರಿಂದ ಗೆದ್ದಿರೋದು ಅವನ ಮಗ, ಮುಸಲ್ಮಾನರಿಗೆ ಹೆಂಗೆ ತಲೆಬಾಗ್ ಕೆಲಸ ಮಾಡಬೇಕು ಅಂತ ಏನ್ ಅರ್ಥ ಇದು? ಹಾಗಾದ್ರೆ ಸಾಗರ್ ಖಂಡ್ರೆಗೆ ಓಟ್ ಹಾಕಿರೋರು ಬರೀ ಮುಸಲ್ಮಾನರ? ಅರ್ಥ ತಪ್ಪರ್ಥ ಆಗ್ಬಾರ್ದು. ನಾವು ಕೊಡ್ಬೇಕಾಗಿರುವಂಥ ಸ್ಟೇಟ್ಮೆಂಟ್ಗಳು ಹೇಗಿರಬೇಕು ಅನ್ನುವಂಥ ಉದ್ದೇಶ ನಮ್ಮಲ್ಲಿರಬೇಕು. ನಾನೇನು ಮಾತಾಡ್ತಾ ಇದ್ದೀನಿ, ನನ್ನ ಮನಸ್ಸಲ್ಲಿರೋ ಉದ್ದೇಶ ಏನು, ಅದು ಕ್ಲಿಯರ್ ಆಗಿ ನನಗೆ ಗೊತ್ತಿರಬೇಕು. ಈ ರೀತಿ ಬಾಯಿಗೆ ಬಂದಂಗೆಲ್ಲ ಮಾತಾಡಿ ಈ ರೀತಿ ವಿವಾದ ಆದಾಗ ತಿರ್ಗಾ ಮಾಧ್ಯಮಗಳು ಇದನ್ನು ಸುದ್ದಿ ಮಾಡೇ ಮಾಡ್ತವೆ. ಮಾಧ್ಯಮಗಳ ಕೆಲಸ ಅದು. ಆಗ ಮಾಧ್ಯಮಗಳು ತಿರ್ಚಿದ್ರು, ಮಾಧ್ಯಮಗಳು ನೀವು ಇದನ್ನ ಇದು ಮಾಡ್ತಾ ಇದ್ದೀರಾ, ದೊಡ್ಡದು ಮಾಡ್ತಾ ಇದ್ದೀರಾ, ಹೇಳಿದ್ ನೀನೇ ಅಲ್ವಾ ಮರಯ, ತಪ್ಪು ಮಾತಾಡಿದ್ ನೀನೇ ಅಲ್ವಾ ಮರಯ, ಆ ತಪ್ಪಿಗೆ ಏನು ಕ್ಷಮೆ ಕೇಳ್ತೀಯೋ, ಏನು ಮಾತಾಡ್ತೀಯೋ ನೀನು ಮಾಡ್ಕೋ, ನಾಳೆ ಮಾಧ್ಯಮದವ್ರನ್ನ ದೂಷಿಸ್ಬಾರ್ದು. ಕಾಂಗ್ರೆಸ್ ವರ್ಸಸ್ ಕಾಂಗ್ರೆಸ್ ಇದು ಇನ್ನೇನಲ್ಲ. ಕಾಂಗ್ರೆಸ್ನವರಿಗೆ ಕಾಂಗ್ರೆಸ್ಸೇ ಶತ್ರು, ಬಿಜೆಪಿ ಅವರಿಗೆ ಬಿಜೆಪಿನೇ ಶತ್ರು. ಇದು ಇವತ್ತಿನ ಪರಿಸ್ಥಿತಿ. ನೋಡೋಣ ಇದೆಲ್ಲ ಎಲ್ಲರಿಗೂ ಹೋಗುತ್ತೆ ಅಂತಂದ್ರೆ ಸ್ವಪಕ್ಷದವರ ವಿರುದ್ಧವೇ ತನ್ನ ನಾಲಿಗೆಯ ಹಿಡಿತವನ್ನು ಇಟ್ಕೊಳಕ್ಕಾಗ್ಲಿಲ್ಲ ಅಂತಂದ್ರೆ ಬೇರೆ ಪಕ್ಷದವ್ರ ಬಗ್ಗೆ ಕೇಳಲೇಬೇಡಿ. ಮುಸ್ಲಿಮರ ಹೇಳಿದ ಕೆಲಸವನ್ನು ತಲೆಬಾಗಿ ಮಾಡಬೇಕು ಹೇಳೋದಕ್ಕೆ ಒಂದು ರೀಸನ್, ಒಂದು ಇತಿ ಮಿತಿ ಅನ್ನೋದಿರುತ್ತೆ, ಅಥವಾ ಹೇಳೋದಕ್ಕೊಂದು ವೇ ಅನ್ನೋದಿರುತ್ತಲ್ವಾ, ಹೇಳೋದಕ್ಕೊಂದು ರೀತಿ ಅನ್ನೋದಿರುತ್ತಲ್ವಾ. ಮುಸ್ಲಿಮರ ಮಾತು ಅನ್ನೋದೆಲ್ಲ ಬಿಟ್ಟು, ಬಿಡಪ್ಪ ನಾನು ಹೇಳ್ತೀನಿ, ನನ್ನ ಸ್ನೇಹಿತನೇ ಅವನು, ನನ್ನ ಮಾತಿಲ್ಲ ಅನ್ನೋದಿಲ್ಲ, ನಾನು ಹೇಳಿದ್ದನ್ನು ಖಂಡಿತವಾಗ್ಲೂ ಮಾಡಿಕೊಡ್ತಾನೆ, ಇಷ್ಟು ಹೇಳ್ಬಿಟ್ಟಿದ್ರೆ ಸಿಂಪಲ್ ಮುಗ್ದೋಗ್ತಿತ್ತಲ್ಲ. ಮುಸ್ಲಿಮರು ಹೇಳಿದ ಕೆಲಸ ಮಾಡಬೇಕು, ನಾವ್ ಹೇಳಿದನ್ನ ತಲೆ ತಗ್ಗಿಸ್ಕೊಂಡು ಮಾಡಬೇಕು. ಒಬ್ಬ ವ್ಯಕ್ತಿಯ ವರ್ಚಸ್ಸನ್ನ ತೇಜೋವಧೆ ಮಾಡುವಂತೆ ಇದು ಹೊರಟಿದೆಯಾ ಅನ್ನುವಂತಹ ಒಂದಷ್ಟು ಅನುಮಾನಗಳು ಕೂಡ ಬರ್ತಾ ಇವೆ. ನೋಡೋಣ ಇನ್ನ ಈ ವ್ಯಕ್ತಿಯ ಹೇಳಿಕೆಗೆ ಎಷ್ಟೆಷ್ಟು ಟೀಕೆ ಟಿಪ್ಪಣಿಗಳು ಬರ್ತವೆ ಅಂತ. ಹೀಗೆ ನಮ್ಮ ಚಾನಲ್ ಅನ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. Vikasa The Journalist ನಿಮ್ಮೊಟ್ಟಿಗೆ ಯಾವತ್ತು ನಿಲ್ತಾನೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.